ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಲ್ಲಿ ಭಕ್ತಿ ಶರಣಾರ್ಥಿಗಳು. ಹೃದಯ ನಾರಾಯಣ ಯೋಗೀಜಿಯವರ ಒಂದು ಕೊಟೇಶನ್, ರಾಮಾಯಣ ದ್ವಾರ ಪಂಚಸ್ತರೀಯ ಸಾಧನಾ. ದಿವ್ಯಾತ್ಮಾओ चाय में चुस्ती नहीं, दवा में तंदुरुस्ती नहीं, पुस्तक में ज्ञान नहीं, वस्तु में सुख नहीं, खाने में ताकत नहीं ಅಂತ. ನಾವು ಎಲ್ಲಿಗೆ ಬಂದಿದ್ದೀವಿ ಅಂದರೆ ಖಾನೆ ಮೇ ತಾಕತ್ ನೈ. ಆಹಾರದೊಳಗೆ ಊಟ ಶಕ್ತಿ ಬರಲಿ ಅಂತ ಊಟ ಮಾಡ್ತೀವಿ ನಾವು. ಆದ್ರೆ ಶಕ್ತಿ ಊಟದಿಂದ ಬರಂಗಿಲ್ಲ. ಆತ್ಮಶಕ್ತಿ ಮನುಷ್ಯನಿಗೆ ಏನು ಎನರ್ಜಿ ಖರ್ಚಾಗ್ಯದ ಅದನ್ನು ಸವಕಳಿ ಪೂರೈಕೆಯನ್ನು ಮಾಡ್ತದೆ. ಅದಕ್ಕಾಗಿ ಮನುಷ್ಯನಿಗೆ ಊಟ ಮಾಡಿದ ಕೂಡಲೇ ಮನುಷ್ಯ ಸುಸ್ತು ಅನ್ನಿಸ್ತದೆ, ಕೈ ಕಾಲೆಲ್ಲ ಜಗ್ತಾವ, ಕಣ್ಣು ಮುಚ್ಚಲ ಹತ್ತದ. ಯಾಕಂದ್ರೆ ನಾವು ಉಂಡ ಕೂಡಲೇ ನಮ್ಮ ಆಹಾರ ಪಚನ ಮಾಡಲಿಕ್ಕೆ, ಉಂಡ ಆಹಾರವನ್ನು ಪಚನ ಮಾಡಲಿಕ್ಕೆ ಇಡೀ ಬಾಡಿ ರಕ್ತ ಎಲ್ಲ ಅಲ್ಲಿ ತೊಡಗುತ್ತದೆ. ಅದಕ್ಕಾಗಿ ಮನುಷ್ಯನಿಗೆ ಒಂದು ಸುಸ್ತು ಬರ್ತದೆ. ಅದಕ್ಕೆ ಹೇಳ್ತಾರೆ, ಖಾಲಿ ಪೇಟ್ ಕಾಮ್ ಖಾಕೆ ವಿಶ್ರಾಮ್. ಕೆಲಸ ಖಾಲಿ ಹೊಟ್ಟೆ ಕೆಲಸ ಮಾಡಬೇಕು, ಉಂಡ ಮೇಲೆ ಕೆಲಸ. ಯಾಕಂದ್ರೆ ಶರೀರ ರಕ್ತ ಎಲ್ಲ ಪಚನದಾಗ ತೊಡಗ್ತದೆ. ಅದಕ್ಕಾಗಿ ನಾವು ತಿಳ್ಕೋಬೇಕು, ಯಾವಾಗಪ್ಪ ಅಂತಂದ್ರೆ ಎಲ್ಲ ಕೆಲಸ ಮುಗಿದ ಮೇಲೆ ಪ್ರಸಾದ ತಗೋಬೇಕು. ಅದಕ್ಕೆ ಅದು ಪ್ರಸಾದ ಭಾವನೆ ಯಾವಾಗ ಬರ್ತದೆ? ಆಹಾರದ ನಿಜವಾದ ರುಚಿಯನ್ನು, ಆಹಾರದ ನಿಜವಾದ ಸವಿಯನ್ನು ನಾವು ನೋಡಿದಾಗ. ಅದು ನೋಡ್ರಿ, ನಾವು ಹೊಟ್ಟೆಯನ್ನು ಸ್ವಚ್ಛ ಮಾಡಿದಾಗ, ಸ್ವಚ್ಛಗೊಳಿಸಿದಾಗ, ಹೊಟ್ಟೆ ಸ್ವಚ್ಛ ಯಾವಾಗ ಆಕ್ಕದ? ನಾವು ಉಪವಾಸವನ್ನು ಮಾಡಿದಾಗ. ಉಪವಾಸ ಮಾಡಿ ಎನಿಮಾ ತೊಗೊಂಡೀವಿ ಅಂತಂದ್ರೆ ಹೊಟ್ಟೆ, ದೊಡ್ಡ ಕರಳು ಇವೆಲ್ಲ ಸ್ವಚ್ಛ ಆಕ್ಕವ. ಆವಾಗ ನಮಗೆ ಆಹಾರದ ರುಚಿ ನಿಜವಾದ ಸವಿ ನಮಗೆ ಗೊತ್ತಾಗಿ ಆಹಾರ ಪ್ರಸಾದ ಸ್ವರೂಪವನ್ನು ಪಡಿತದೆ. ಇರ್ಲಿಕ್ಕಂದ್ರೆ ಯಾವಾಗ ಬೇಕಾದಾಗ ಹೆಂಗೆ ಬೇಕಾದಂಗೆ ಏನು ಎದುರಿಗೆ ಬಂದು ಬರ್ತದ ಅದನ್ನೆಲ್ಲ ಬರೇ ಆಡಿನಗತ್ಲೆ ಬಾಯಾಡ್ಸ್ಕೋತ ಹೊಟ್ಟೆ ಕೆಡ್ಸ್ಕೊಂಡ್ ಬಿಟ್ಟಿವಿ ಅಂತಂದ್ರೆ ಅದು ಕೂಳಾಕದ. ಕೂಳ ಬೇರೆ, ಊಟ ಬೇರೆ, ಪ್ರಸಾದ ಬೇರೆ.
ಕೂಳ ಮಬ್ಬು ತರಿಸ್ತದ, ಊಟ ಸಾಮಾನ್ಯ, ಪ್ರಸಾದ ಚೈತನ್ಯ ಕೊಡ್ತದ. ಅದಕ್ಕೆ ಶರಣರು ಪ್ರಸಾದ ತತ್ವವನ್ನು ಜಾರಿಗೆ ತಂದರು. ಪ್ರಸಾದವೇ ಪರಬ್ರಹ್ಮ ಅಂತ ಈ ಸದ್ಭಾವದಿಂದ ನಾವು ಅದಕ್ಕೆ ಲಿಂಗವಂತನ ದಿನಚರಿ ಏನಪ್ಪ ಅಂದ್ರೆ ಅರ್ಚನೆ, ಅರ್ಪಣೆ, ಅನುಭಾವ. ಅರ್ಪಣೆ ಅಂದರೆ ಎಲ್ಲವನ್ನೂ ಲಿಂಗೈಗೆ ಅರ್ಪಣೆ ಮಾಡೋದು, ಅದು ಅರ್ಚನೆ, ಆ ಅರ್ಪಣೆ. ಅದಕ್ಕೆ ಅರ್ಚನೆ ಅಂದರೆ ಪೂಜೆ ಮಾಡ್ಕೊಳ್ಳ. ಯಾರು ಪೂಜೆ ಮಾಡ್ತಾರ, he doesn't know ABCD of God. ಲಿಂಗವಂತನ ಪೂಜೆ ಅಂದರೆ ಏನಪ್ಪ ಅಂತಂದ್ರೆ ಸಾಕಾರ ನಿರಾಕಾರ ಏಕೋದೇವ ಕೂಡಲ ಪಿಂಡಾಂಡ ಬ್ರಹ್ಮಾಂಡ ಯೋರೈಕ್ಯಂ. ಅದು ಎಂಥದಪ್ಪ ಅರ್ಚನ ಅಂತಂದ್ರೆ, ನಾವು ನಮ್ಮಲ್ಲಿ ನಮ್ಮ ಅಂಗೈಯೊಳಗೆ ಕರಸ್ಥಲದಾಗ ಪೂಜೆಗೊಳ್ಳುವಂಥ ಲಿಂಗಯ್ಯ ಜಗವನೊಳಗೊಂಡ ಲಿಂಗ. ಒಂದು ಕಡೆ ಷಣ್ಮುಖ ಶಿವಗಳು ಹೇಳ್ತಾರೆ, ಜಗವನೊಳಗೊಂಡ ಲಿಂಗ ಸೊಗೈಸಿರ್ದೆನ್ನ ಕರಸ್ಥಲಕ್ಕೆ ಬಂದಿರಲು ಕಂಡು ಹಗರಣವಾಯಿತೆನಗೆ. ಆಹಾ ಎನ್ನ ಪುಣ್ಯವೇ, ಆಹಾ ಎನ್ನ ಭಾಗ್ಯವೇ, ಆಹಾ ಖಂಡೇಶ್ವರ, ನಿಮ್ಮ ಘನವ ಕಂಡು ಎನ್ನ ಮನಕ್ಕೆ ಮಂಗಳವಾಯಿತಯ್ಯ. ಪರಾತ್ಪರ ಪರವಸ್ತುವಿನ ಆ ನಿರಾಕಾರ ಚೈತನ್ಯದ ಘನವನ್ನು, ಅದರ ಒಂದು ವೈಭವವನ್ನು, ಅದರದ ಒಂದು ದಿವ್ಯತೆಯನ್ನು ನಾವು ಅನುಭವಿಸ್ಬೇಕು. ಯಾವಾಗ ಅನುಭವಿಸ್ಲಿಕ್ಕೆ ಸಾಧ್ಯದ? ಅದಕ್ಕೆ ಶರಣರು ಏನಂದ್ಬಿಟ್ರು ಅಂದ್ರೆ, head, hand and heart, 3H formula. Shivayoga it is nothing but a 3H formula. ಸುಜ್ಞಾನ. ಶಿವಯೋಗದ ಬಗ್ಗೆ, ಲಿಂಗದ ಬಗ್ಗೆ, ಪೂಜೆ ಬಗ್ಗೆ ನಮಗೆ ಜ್ಞಾನ ಇರಬೇಕು. ಮನದಲ್ಲಿ ನಾನು ಮಾತಾಡುವೆ ಅಂತ, ಅದಕ್ಕೆ ಸುಜ್ಞಾನ, ಅದಕ್ಕೆ ಸುಜ್ಞಾನ ಅಂತಾರೆ. ಲಿಂಗದ ಬಗ್ಗೆ, ತನ್ನ ಬಗ್ಗೆ, ಆತ್ಮದ ಬಗ್ಗೆ ಇರುವಂಥ ಜ್ಞಾನವೇ ಸುಜ್ಞಾನ. ಅದಕ್ಕೆ ಸುಜ್ಞಾನ, ಸತ್ಕ್ರಿಯೆ, ಸದ್ಭಕ್ತಿ, ಇವುಗಳ ಮೂರರ ಮುಪುರಿಯೇ ಶಿವಯೋಗ. ಅದಕ್ಕೆ ನಮ್ಮ ಜ್ಞಾನ ಸುಜ್ಞಾನವಾಗಬೇಕು. ಸುಜ್ಞಾನ, ಸತ್ಕ್ರಿಯೆ, ಸದ್ಭಕ್ತಿ, ಇವುಗಳ ಮೂರರ ಮುಪ್ಪುರಿಯೇ Shivayoga. Head, hand and heart, 3H formula. Heart ಅಂದ್ರೆ ಹೃದಯ, ಸದ್ಭಕ್ತಿ. ಹೃದಯ ಅರಳಬೇಕು, ಬುದ್ಧಿ ವಿಕಾಸ ಆಗಬೇಕು. ಮನುಷ್ಯನ ಕೈಕಾಲು ಗಟ್ಟಿ ಆಗಬೇಕು. ಹಾಸಿ ದುಡಿದರೆ 10 ಬೆರಳುಗಳುಂಟು ಅಂತ. ಕಾಯಕ ನಿಷ್ಠೆಯಿಂದ ಮಾಡಬೇಕು. ಕಾಯಕದಲ್ಲಿ ಶ್ರದ್ಧೆ, ನಿಷ್ಠೆ ಇವೆಲ್ಲವೂ ಸಹಿತ ಅದು ಪರಮಾತ್ಮ ಕೊಟ್ಟ ಶಕ್ತಿಯಿಂದ ಪರಮಾತ್ಮನ ಪೂಜಾ ನಡೆದದ. ಉದ್ಯೋಗವೇ ಶಿವಯೋಗ, ದುಡಿತವೇ ಶಿವಪೂಜೆ. ಏನು ಶಿವಯೋಗದಾಗ ನಟ್ಟ ದೃಷ್ಟಿ ಎಲ್ಲೆಲ್ಲ ವ್ಯಾಪಕವಾಗಿಬಿಡುತ್ತೆ. ಅದಕ್ಕೆ ಉದ್ಯೋಗವೇ ಶಿವಯೋಗ, ದುಡಿತವೇ ಶಿವಪೂಜೆ, ಎಂತಿರ್ದಡಂತೆ ಶಿವಪೂಜೆ. ಏನು ಮಾಡ್ತೀವಿ ಅದೆಲ್ಲನೂ ಪೂಜಾನ. ಅದಕ್ಕಾಗಿ ಇದು ಶರಣರು ಮಾಡಿದ್ದೇನಪ್ಪ ಅಂದ್ರೆ ಏನೇನು ನೋಡ್ತಾರೆ, ಏನೇನು ತಮ್ಮ ಇದ್ರಾಗ ಎಲ್ಲನೂ ಡಿವಿನೈಸ್ಗೊಳಿಸಿ, ಎಲ್ಲನೂ ಸಬ್ಲಿಮೇಷನ್, ಉದಾತ್ತೀಕರಣಗೊಳಿಸಿದ್ರು, ಎಲ್ಲನೂ ದೈವೀಮಯ ಮಾಡಿಬಿಟ್ರು. ಇಹವನ್ನೇ ಮಹವನ್ನಾಗಿ ಮಾಡಿಬಿಟ್ರು. ಕೀಳು ಕಸಬನ್ನೇ ಕಾಯಕವನ್ನು, ಕಾಯಕವನ್ನೇ ಕೈಲಾಸವನ್ನಾಗಿ ನೋಡುವ ದೃಷ್ಟಿ. ಅದಕ್ಕೆ ಅಕ್ಕ ಮಹಾದೇವಿ ತಾಯಿಯವರು ಹೇಳ್ತಾರೆ, ಭಾವನೆ ಎನಗಿದು ಜೀವನವು ಕೇಳ ಎಲೆಲಿಂಗ ತಂದೆ ಅಂತ. ಅದಕ್ಕಾಗಿ ಮನುಷ್ಯನ ಭಾವ ಬಹಳ ಮುಖ್ಯ. ಭಾವದಲ್ಲಿ ಭಕ್ತಿ ಇರ್ತದ. ಅದಕ್ಕೆ ತನು ಮನವನ್ನು ಮೀರಿ ಭಾವದಲ್ಲಿ ಭಕ್ತಿ ಇರ್ತದ. ಅದಕ್ಕೆ ಭಕ್ತಿ ಇಲ್ಲದ ಧರ್ಮ ವ್ಯರ್ಥವಾಗುವುದೆಂದು ಮನುಷ್ಯನಿಗೆ. ಅದಕ್ಕೆ ಪ್ರಭುದೇವರು ಒಂದು ಕಡೆ ಹೇಳ್ತಾರೆ, ಏನದ? ಎಣ್ಣೆ ಇದೆ, ಬತ್ತಿ ಇದೆ, ಎರಡೂ ಕೂಡಿ ಸೊಡರಾಯಿತು. ಪಾಪ ಬೇರೆ, ಪುಣ್ಯ ಬೇರೆ, ಎಣ್ಣೆ ಬೇರೆ, ಬತ್ತಿ ಬೇರೆ, ಎರಡೂ ಕೂಡಿ ಸೊಡರಾಯಿತು. ಪುಣ್ಯ ಬೇರೆ, ಪಾಪ ಬೇರೆ, ಎರಡೂ ಕೂಡಿ ಒಡಲಾಯಿತು. ಮಿಗಬಾರದು, ಮಿಗದಿರಬಾರದು. ಮಾಯಾಜ್ಯೋತಿ ವಾಯುವ ಕೂಡುವ ಮುನ್ನ ಭಕ್ತಿ ಮಾಡಬಲ್ಲರೆ ಶರಣನೆಂಬೆ ಗುಹೇಶ್ವರ. ಯಾರಪ್ಪ ಶರಣ ಅಂತಂದ್ರೆ ವಿಶ್ವಮಾನವನ ಯಾರು ಅಂತಂದ್ರೆ ಯೂನಿವರ್ಸಲ್ ಸಿಟಿಜನ್, ವಿಶ್ವಮಾನವ ಶರಣ ಯಾರಪ್ಪ ಅಂತಂದ್ರೆ ಮಾಯಾಜ್ಯೋತಿ ವಾಯುವ ಕೂಡದ ಮುನ್ನ ಭಕ್ತಿ ಮಾಡಬಲ್ಲರೇ. ಅದಕ್ಕೆ ಭಕ್ತಿ ಬಹಳ ಮಹತ್ವದ್ದು ಮನುಷ್ಯನಿಗೆ. ಹುಟ್ಟಿ ಬಂದ ಮೇಲೆ ಸಾರ್ಥಕ ಯಾವಾಗಪ್ಪ ಅಂತಂದ್ರೆ ಸದ್ಭಕ್ತಿ, ಸುಜ್ಞಾನ, ಸತ್ಕ್ರಿಯೆ ಇವು ಮನುಷ್ಯನನ್ನು ದಿವ್ಯತೆಯತ್ತ ಕೊಂಡೊಯ್ತಾವೆ. ಅದಕ್ಕಾಗಿ ಭಕ್ತಿ. ಅದಕ್ಕೆ BASAVANNA ಯಾಕೆ ಲಂಡನ್ ಪಾರ್ಲಿಮೆಂಟ್ ಹೌಸ್ ಮುಂದೆ ಬಸವಣ್ಣವ್ರು ಯಾಕೆ ಇದನ್ನು ಕೂತ್ರಪ್ಪ? ಇಷ್ಟು ಎಲ್ಲ ಇಡೀ ವಿಶ್ವದಲ್ಲೇ ಇಡೀ ಜಗತ್ತನ್ನೇ ಆಳಿದಂಥ ಬ್ರಿಟಿಷರು, ಇಂಗ್ಲೀಷರು, ಅವರು ಬಸವಣ್ಣನಿಗೆ ತಲೆಬಾಗಿ ಲಂಡನ್ ಥೇಮ್ಸ್ ಅವ್ರ ಪಾರ್ಲಿಮೆಂಟ್ ಹೌಸ್ ಮುಂದೆ BASAVANNA ಸ್ಟ್ಯಾಚ್ಯೂ ಇರಿಸ.
ಇದು ಸಾಮಾನ್ಯ ಕೆಲಸ ಅಲ್ಲ. It is a feather in cap for Indians. ಭಾರತೀಯರಿಗೆ ಒಂದು ತುರಾಯಿ ಇದ್ದಂಗೆ. ನಮ್ಮ ನೆಚ್ಚಿನ ಪ್ರಧಾನಿನ ನರೇಂದ್ರ ಮೋದಿನ ಹೇಳ್ತಾರೆ, 12वीं शताब्दी में महात्मा बसवेश्वर प्रजाप्रभुत्व स्थापित किया। प्रजाप्रभुत्व अनुभव, उन्होंने अनुभव मंडप स्थापित किया। Anubhav Mandap, it is the first parliament in the world. ಅದಕ್ಕೆ ಯಾಕ he avoided the economic crisis. ಕಾಯಕಕ್ಕೆ ಪಟ್ಟ ಕಟ್ಟಿಬಿಟ್ರು. ಅಲ್ಲಿವರೆಗೆ ಬಂದಂಥ ಪ್ರವಾದಿಗಳು ಭಾಳ ಮಂದಿ ಆಸೆ ದುಃಖಕ್ಕೆ ಮೂಲ ಕಾರಣ, ಶತ್ರುವನ್ನು ಪ್ರೀತಿಸು, ಅಹಿಂಸಾ ಪರಮೋ ಧರ್ಮ, ಎಲ್ಲ ಪ್ರವಾದಿಗಳು. ಆದರೆ ಸಮಾಜದೊಳಗೆ ಸಮಾಜಮುಖಿಯಾದಂಥ ಧರ್ಮ ಕಾಯಕಕ್ಕೆ ಪಟ್ಟ ಕಟ್ಟಿಬಿಟ್ರು. ಕಾಯಕದಿಂದ ಕಾಯ ವಿಕಾಸ ಆಕ್ಕದ, ಕಾಯದ ಪೋಷಣೆ ಆಕ್ಕದ, ಭೌತಿಕ ಸಮೃದ್ಧಿ ಆಕ್ಕದ. ಸಮೃದ್ಧಿ ಇದ್ದರೆ ಮನುಷ್ಯ ಅನುಭಾವಿಯಾಗ್ಲಿಕ್ಕೆ ಸಾಧ್ಯ, ಸ್ವಾವಲಂಬಿಯಾಗಿ, ಸ್ವಾಭಿಮಾನಿಯಾಗಿ, ನಿರಹಂಕಾರಿಯಾಗಿ ಬದುಕಲಿಕ್ಕೆ ಸಾಧ್ಯದ. ಅದಕ್ಕೆ ಸಮೃದ್ಧಿಗಾಗಿ ಮೊಟ್ಟ ಮೊದಲು ಅವ್ರು ಏನು ಮಾಡಿಬಿಟ್ರು, ಕಾಯಕಕ್ಕೆ ಪಟ್ಟ ಕಟ್ಟರು. ಈ ದೇಶ BASAVANNAವ್ರು ಬರೋಕ್ಕಿಂತ ಪೂರ್ವದಲ್ಲಿ ಈ ದೇಶದೊಳಗೆ ಒಂದು ವೈದಿಕ ವ್ಯವಸ್ಥೆ ಏನು ಹೇಳ್ತಿತ್ತು ಅಂತಂದ್ರೆ, ಯಾರು ಪಾಪ ಮಾಡ್ಯಾರೋ ಅವರು ದುಡಿತಾರ ಅಂತ. ಸುಮ್ಮ ಮೀಸಲು ತುಪ್ಪ ಏನು ಗುಡಿಗೆ ಬರ್ತಿತ್ತು ಅದನ್ನು ಗಂಟಿ ಬಾರಿಸ್ಕೋತ ಕೂತ ಹೊಟ್ಟಿ ಮೇಲೆ ಹೊಟ್ಟಿ ಬೆಳೆಸ್ಕೊಂಡ ಇದನ್ನು ಕಾಯಕ್ಕೆಲ್ಲ. ಅದಕ್ಕೆ ಎಲ್ಲ ಜೀವನದ ಎಲ್ಲ ಮಗ್ಗಲುಗಳನ್ನು ಕೆಲವರು ಪೂಜೆನ ಮಾಡೋದು, ಕೆಲವರು ದುಡಿದು, ಇದು ತಪ್ಪು. ಮನುಷ್ಯ, ಪ್ರತಿಯೊಬ್ಬ ಮನುಷ್ಯ ಪ್ರತಿಯೊಂದು ಜೀವನದ ಎಲ್ಲ ಮಗ್ಗಲುಗಳನ್ನು ಬದುಕಬೇಕು, ಪರಿಪೂರ್ಣತೆಯನ್ನು ಪಡಿಬೇಕು. ಬಾಡಿ, ಮೈಂಡ್ ಆ್ಯಂಡ್ ಸೋಲ್ ಮೂರೂ ಸಂತೃಪ್ತಿಯಾಗಬೇಕಲ್ಲ. ಅದಕ್ಕಾಗಿ ಶರೀರದ ವಿಕಾಸಕ್ಕಾಗಿ ಕಾಯಕವನ್ನು ಕೊಟ್ಟುಬಿಟ್ರು BASAVANNAವರು. ಲಿಂಗವೇ ತಾನಾಗಿ ಲಿಂಗಕ್ಕಾಗಿಯೇ ಮಾಡುವ ಮಂಗಲ ಬದುಕಿ ಕಾಯಕವೆಂದು ಸಂಗನ BASAVANNA ಪೇಳ್ಯಾನೆ. ನೋಡ್ರಿ, ಕಾಯಕ ಅಂದ್ರೆ ಸಾಮಾನ್ಯ ಅಲ್ಲ ಅದು. ಅದು ಹಾವ ಕಾಯಕವಾದಡು ಒಂದೇ ಕಾಯಕವಯ್ಯ. ಶಿವಯೋಗ, ಶಿವಪೂಜೆ ಅಂತ ಹೇಳಿಬಿಟ್ರು ಶರಣರು. ಅದನ್ನು ಎಷ್ಟು ದಿವ್ಯತೆಗೆ ಏರಿಸಿ ಮಟ್ಟಪ್ಪ ಅಂತಂದ್ರೆ, ಅದನ್ನು ಶ್ರದ್ಧೆಯಿಂದ ಏಕಾಗ್ರತೆಯಿಂದ ಮಾಡುವ ಮಾಟದಿಂದಲೇ ಬೇರೊಂದನರಿಯಬೇಕು. ತಮ್ಮ ಕಾಯಕದೊಳಗೆ ದೇವ್ರನ್ನ ಕಂಡುಬಿಟ್ರು ಶರಣರು. ಇತ್ತಲೇಕೆ ಬಂದೆಯ ಅಂಥೇಳಿ ಮಾದಾರ್ ಧೂಳಯ್ಯ ದೇವ್ರನ್ನ ಗಿದ್ಗೆ ಚಾಲೆಂಜ್ ಹಾಕ್ತಾನ. ನಾ ಕಾಯಕ ಮಾಡ್ಲಾತೀನಿ, ನಿಂದೇನು ಕೆಲಸ ಇಲ್ಲಿ, ಯಾಕೆ ಬಂದಿ ಅಂತ ಅಂತ ಕೇಳ್ತಾನ. ಅಂದ್ರೆ ಕಾಯಕದಲ್ಲಿ ನಿರತನಾದರೆ ಗುರು ದರ್ಶನವಾದರೂ ಮರೆಯಬೇಕು, ಲಿಂಗ ಪೂಜೆಯಾದರೂ ಮರೆಯಬೇಕು, ಜಂಗಮ ಮುಂದಿದ್ದರೂ ಹಂಗು ಹರಿಯಬೇಕು. ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತಾದರೂ ಕಾಯಕದೊಳಗು ಅಂತ. ಕಾಯಕಂದ್ರೆ ದೇವರನ್ನು ಕಾಣುವಂಥ ದೈವಿ ಪೂಜೆ, ದೇವ ಪೂಜೆ. ಅದಕ್ಕಾಗಿ ಕಾಯಕ ದಾಸೋಹ ಶರಣರು ಕೊಟ್ಟಂಥ ಬಹಳ ದೊಡ್ಡ ಕೊಡುಗೆಗಳು ಜಗತ್ತಿಗೆ, ಮನುಕುಲಕ್ಕೆ ಕಾಯಕ ಮತ್ತು ದಾಸೋಹ ಮತ್ತು ಅನುಭವ ಅಂತೂ ಬಹಳ ವಿಶಿಷ್ಟವಾದದ್ದು. ಅದಕ್ಕಾಗಿ ಶರಣರ ಇದನ್ನು ಒಂದು ಅನುಭಾವ ಕ್ರಾಂತಿ, ವಚನ ಕ್ರಾಂತಿ, ವಚನ ಚಳವಳಿ ಏನಾಯಿತು ಇದು ಸಾಮಾಜಿಕ ಸಮಾನತೆಯನ್ನು ತರಲಿಕ್ಕೆ ಭಾಳ ಅತ್ಯದ್ಭುತ ಕ್ರಾಂತಿ, ಸಮಾಜೋ ಧಾರ್ಮಿಕ ಕ್ರಾಂತಿ. ಈ ಕ್ರಾಂತಿಯ ವಾರಸುದಾರ ನಾವು ಕರ್ನಾಟಕದವರು, ಭಾರತೀಯರು. BASAVANNA ವಿಶ್ವಮಾನವ, ವಿಶ್ವದ ಮನುಕುಲಕ್ಕೆ ಯುಗದ ಅವಶ್ಯಕತೆ ಏನಪ್ಪ ಅಂತಂದ್ರೆ ಬಸವಾದಿ ಶರಣರ ಬಸವ ತತ್ವ, ಬಸವಾದಿ ಶರಣರ ತತ್ವ. ಇದು ಎಷ್ಟು ಯೂನಿವರ್ಸಲ್ ಅದ ಅಂತಂದ್ರೆ ಎಲ್ಲರನ್ನೂ ಸಹಿತ ಧ್ವನಿ ಇಲ್ದವರಿಗೆ ಧ್ವನಿ ಕೊಟ್ಟಂಥ ಧರ್ಮ, ಮತ್ತು ಹೆಣ್ಣಿಗೆ ಸಮಾನತೆಯನ್ನು ಕೊಟ್ಟಂಥ ಧರ್ಮ, ಪ್ರತಿಯೊಂದನ್ನು ಸಹಿತ ಯಾವುದೇ ಜಾತಿ, ವರ್ಣ, ವರ್ಗ, ಲಿಂಗ ಭೇದ ಇಲ್ಲದೆ ಎಲ್ಲವನ್ನೂ ಸಹಿತ ಎಲ್ಲ ಭೇದಗಳನ್ನು ಹೊಡೆದು ಹಾಕಿ ಸಮಾಜದಲ್ಲಿ ಸಮಾನತೆಯನ್ನು ತರುವುದು. ಅದಕ್ಕೆ ರಾಜ ರಂಕ, ಆ ಜಾತಿ ಈ ಜಾತಿ, ಹೊಲೆಯ ಮಾದಿಗ, ಇದನ್ನು ಹಾರುವಿನಿಂದ ಹೊಲೆಯನವರೆಗೆ, ಭಂಗಿಯಿಂದ ಬ್ರಾಹ್ಮಣನವರೆಗೆ ಎಲ್ಲರೂ ಸಹಿತ ಅಂಗದ ಮೇಲೆ ಲಿಂಗವುಳ್ಳವ್ರನ್ನೆಲ್ಲ ಸಂಗಮನಾಥನೆಂಬೆ. BASAVANNAವರಿಗೆ ಜಾತೀಯತೆಯನ್ನು ತೆಗಿಬೇಕಾಗಿತ್ತು ಸಮಾಜದಿಂದ, ಜಾತಿಯ ಬೇರಿಗೆ ಕೊಡ್ಲಿ ಪೆಟ್ಟು ಹಾಕಬೇಕಾಗಿತ್ತು. ಅದಕ್ಕಾಗಿ ಅವರೊಂದು ಕಡೆ ಹೇಳ್ತಾರೆ, ದೇವ ಸಹಿತ ಭಕ್ತ ಮನೆಗೆ ಬಂದರೆ ಕಾಯಕವಾವುದೆಂದು ಬೆಸಗೊಂಡನಾದರೆ ಆಣೆ ನಿಮ್ಮ ಆಣೆ ನಿಮ್ಮ ಪ್ರಮಥರಾಣೆ, ಶಿವಭಕ್ತರಲ್ಲಿ ಕುಲವನ್ನರಿಸಿದರೆ ನಿಮ್ಮ ರಾಣಿ ವಾಸದಾಣೆ ಅಂತ. ಏನು ಅದ್ಭುತ ತುಡಿತ ಅದ ಅವ್ರಿಗೆ, ಎಂತೊಂದು ಆಸ್ಪಿರೇಷನ್ ಹಂಬಲ ಅದ ಅಂತಂದ್ರೆ ನೋಡ್ರಿ, ದೇವ ಸಹಿತ ಅಂದ್ರೆ ಲಿಂಗ ಕಟ್ಕೊಂಡ ಒಬ್ಬ ಸದ್ಭಕ್ತ ಮನೆಗೆ ಬಂದ ಆತಂದ್ರೆ, ನೀ ನವಲ್ಗ್ಯಾರವೋ, ನೀ ಕ್ಷೌರಿಕೋ, ನೀ ಸಮಗಾರೋ, ನೀ ಹೊಲ್ಯಾರವೋ, ನೀ ಮಾದ್ರವೋ, ನೀ ಯಾವ ಯಾವ ಯಾವುದು ಇದು ಅಂಥೇಳಿ ಯಾವುದು ಅವರ ಕಾಯಕವನ್ನಾಗಲಿ, ಅವರ ಜಾತಿಯನ್ನಾಗಲಿ, ಅವರ ಕುಲವನ್ನಾಗಲಿ ಎದ್ದೆಣಿಸಂಗಿಲ್ಲ. ಕಾಯಕವಾವುದೆಂದು ಬೆಸಗೊಂಡನಾದರೆ ಅಂದರೆ ಕೇಳಿದನೆಂದರೆ ಆಣೆ ನಿಮ್ಮ ಆಣೆ ನಿಮ್ಮ ಪ್ರಮಥರಾಣೆ. ನೋಡ್ರಿ ಎಷ್ಟೊಂದು ಇದನ್ನದಾರ ಅವರು ತಮ್ಮನ್ನು ಎಷ್ಟುವರೆಗಳಿಗೆ ಆಣೆ ನಿಮ್ಮ ಆಣೆ ನಿಮ್ಮ ಪ್ರಮಥರಾಣೆ, ಶಿವಭಕ್ತರಲ್ಲಿ ಕುಲವನ್ನರಿಸಿದರೆ ನಿಮ್ಮ ರಾಣಿ ವಾಸದಾಣೆ. ಅವರಿಗೆ ತೃಪ್ತಿನೇ ಇಲ್ಲ ಅದ್ರ ಬಗ್ಗೆ ಹೇಳ್ಕೊಳಕ್ಕೆ ಅಂದ್ರೆ ಅದನ್ನು ನೇರವಾಗಿ ನಿಷ್ಠುರವಾಗಿ ಅಗದಿ ಪ್ರಜ್ಞಾವಂತಿಕೆಯಿಂದ ಅದನ್ನ ಬಿಡ್ತಾ ಇದಾರ, ಅವಾಯ್ಡ್ ಮಾಡ್ತಾ ಇದಾರ. ಅಂದ್ರೆ ಜಾತೀಯತೆ ಎಷ್ಟು ಕೆಟ್ಟದ್ದು, ಸಮಾಜದ ಸಮಾಜದ ಸಾಮರಸ್ಯಕ್ಕೆ ಇದು ಕಾಯಕ ಜಾತಿಯಲ್ಲಿ ಪರಿವರ್ತನೆ ಆಗಿಬಿಡ್ತು. ಇದು ಬಹಳ ದೊಡ್ಡ ದುರಂತ. ಅದಕ್ಕೆ ಕಾಶಿ ಕಮ್ಮ ಅದಕ್ಕೆ ಹೇಳಿಬಿಟ್ರು ಬಸವಣ್ಣವರು, ಕಾಶಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಹಾಸನಿಕ್ಕಿ ಸಾಲಿಗನಾದ, ವೇದವನೋದಿ ಹಾರುವನಾದ, ಕರ್ಣದಲ್ಲಿ ಜನಿಸಿದವರುಂಟೇ ಜಗದೊಳಗೆ. ಇದು ಕಾರಣ ಲಿಂಗಸ್ಥನವನರಿದವನೇ ಕುಲಜನು. ಅದಕ್ಕೆ ನೋಡಪ್ಪ, ಎಲ್ಲರೂ ಯಾರೂ ಕಿವಿಯೊಂದು ಹುಟ್ಟಂಗಿಲ್ಲ, ಹುಟ್ಟಲ್ಲಿದ ಹುಟ್ಟುದು. ಅದಕ್ಕೆ ಹೊಲೆಗಂಡಲ್ಲದೆ ಪಿಂಡದ ನೆಲೆಗೆ ಆಶ್ರಯವಿಲ್ಲ. ಎಲ್ಲರೂ ಹುಟ್ಟುದು ಹೊಲೆಯಿಂದನ, ಮುಟ್ಟು ನಿಂತ ಮೇಲೆ ಹುಟ್ಟುದು. ಅದಕ್ಕಾಗಿ ಹೊಲೆಯಿಂದ ಹುಟ್ಟಿದವರೆಲ್ಲ ಹೊಲೆಯರು. ಜನ್ಮಾನಾಂ ಜಾಯತೆ ಶೂದ್ರಃ. ಅದಕ್ಕೆ ಸಂಸ್ಕಾರ ದ್ವಿಜ ಉಚ್ಚ. ಮುಂದೆ ಸಂಸ್ಕಾರದಿಂದ ಮನುಷ್ಯ ಅವ ಉತ್ತಮನಾಗ್ತಾನ. ಅದಕ್ಕಾಗಿ ನಾವು ತಿಳ್ಕೋಬೇಕು, ಶರಣರು ಏನು ಬಸವಣ್ಣವರು ಈ ಲಿಂಗವನ್ನು ಬಹಳ ಚಿಂತನೆ ಮಾಡಿ ಮನುಷ್ಯನಿಗೆ ದೈವತ್ವದ ಅಥವಾ ಒಂದು ದೈವಿ ಹಂಬಲ, ಆತ್ಮದ ಹಂಬಲ, ಆತ್ಮದ ಹಸಿವನ್ನು ಹಿಂಗಿಸ್ಬೇಕಿದು. ಮತ್ತೇನು ಮಾಡಬೇಕು? ಸಮಾನತೆಯನ್ನು ತರಬೇಕು. ಮತ್ತು ಒಂದು ಎರಡು ಆಧ್ಯಾತ್ಮಿಕ ದಿವ್ಯತೆಗಳನ್ನು ನಮಗೆ ತೋರಿಸ್ತಾ ಹೋಗಬೇಕು. ಅದಕ್ಕೆ ಇದಕ್ಕೆ ಮೆಟಾಫಿಸಿಕಲ್ ಮಿರರ್ ಅಂದರು, ತತ್ವದರ್ಪಣ. ಪ್ರಾಣಲಿಂಗದ ಪ್ರಸನ್ನ ಮುಖವ ಪರಿಣಾಮಿಸಲೋಸುಗ ಕರತೇಜವೆಂಬ ದರ್ಪಣ. ನೋಡ್ರಿ, ಪ್ರಭುದೇವರೇನಂತಾರ, ಕರತೇಜವೆಂಬ ದರ್ಪಣವ ಹಿಡ್ದಿರ್ಪನು ನೋಡ ಶರಣನು. ಅಂಗೈಯೊಳಗೊಂದು ತೇಜ ಅಂತಾರೆ. ಕರತೇಜವೆಂಬ ದರ್ಪಣವ ಹಿಡ್ದಿರ್ಪನು ನೋಡ ಶರಣನು. ಇದನ್ನು ಕುರುಹು ಹಿಡಿದು ಕುರುಹುಗೆಡಬೇಕು ಅಂತಾರೆ. ಅದು ಅರುಹಿನ ಕುರುಹು, ಇಷ್ಟಲಿಂಗವೇ ಇದನ್ನಲ್ಲ. ಆ ಇಷ್ಟ ಪೂರ್ವಾಕ್ಷಿಯಿಂದ ನಾವು ಇಷ್ಟಲಿಂಗವನ್ನು ದೃಷ್ಟಿಸ್ತಾ ಇದ್ರೆ ಪಶ್ಚಿಮಾಕ್ಷಿಯಿಂದ ನಿಜ ವಸ್ತುವನ್ನೇ ದೃಷ್ಟಿಸುವುದು. ಅದಕ್ಕೆ ಅದನ್ನು ಹೇಳ್ತಾರೆ ಅವರು. ಒಂದು ಕಡೆ ಏನಂತಾರೆ, ಸ್ವಸ್ಥಾನ ಸುಸ್ಥಿರದ ಸುಮನ ಮಂಟಪದೊಳಗೆ ನಿತ್ಯ ನಿರಂಜನ ಪ್ರಭೆಯ ಬೆಳಗು, ಶಿವಯೋಗದ ಅನುಭಾವ ಏಕಾರ್ಥವಾಗಿ ಗುಹೇಶ್ವರ ನಿಮ್ಮ ಶರಣನು ಅನುಪಮ ಸುಖಿಯಾಗಿರ್ತನು. ಶಿವಯೋಗದ ಅನುಭಾವ ಮನುಷ್ಯನನ್ನು ಅನುಪಮ ಸುಖಿಯನ್ನಾಗಿ, ಪರಮ ಸುಖಿಯನ್ನಾಗಿ, ಅನುಪಮ ಉಪಮಾತೀತವಾದ ಅನುಪಮ ಸುಖಿಯನ್ನಾಗಿ, ಪರಮ ಸುಖಿಯನ್ನಾಗಿ ಮಾಡ್ತದ. ಆ ಸುಖವನ್ನು ಅನುಭವಿಸಿದಾಗಲೇ ಅದಕ್ಕೆ ಉದ್ಗಾರ ತೆಗಿತಾರೆ ಷಣ್ಮುಕ್ಷಗಳು, ಆಹಾ ಎನ್ನ ಪುಣ್ಯವೇ, ಆಹಾ ಎನ್ನ ಭಾಗ್ಯವೇ, ಆಹಾ ಖಂಡೇಶ್ವರ ನಿಮ್ಮ ಘನವ ಕಂಡು ಎನ್ನ ಮನಕ್ಕೆ ಮಂಗಳವಾಯಿತಯ್ಯ. Mind become super mind. ಮನ ಉನ್ಮನ ಚಿನ್ಮನ ಮಹಾಮನ ಘನಮನ ಆಕದ.
ಅದಕ್ಕೆ ಶರಣರು ಮನವಲಿಂಗಕ್ಕೆ ಅರ್ಪಣ ವಿಧಾನದಾಗ ಎಲ್ಲಿ ಹೇಳ್ತಾರ? ತನುವ ಗುರುವಿಗೆ ಮನವಲಿಂಗಕ್ಕೆ. ಮನವನ್ನು ಎಲ್ಲಿ ಅರ್ಪಿಸ್ಬೇಕಪ್ಪ ಅಂದ್ರೆ ಲಿಂಗ. ಲಿಂಗ ಅಂದ್ರೆ ಜ್ಞಾನ, ಪ್ರೇಮ, ಸತ್ಯ, ಇದೇ ಒಂದು ದೊಡ್ಡ ದಿವ್ಯತೆ. ಅದಕ್ಕೆ ಲಿಂಗ ಅಂದ್ರೆ ಪ್ರಕಾಶ, ಲಿಂಗ ಅಂದ್ರೆ ಜ್ಞಾನ, ಲಿಂಗ ಅಂದ್ರೆ ದಿವ್ಯತೆ, ಲಿಂಗ ಅಂದ್ರೆ ಸತ್ಯ, ಪರಮ ಸತ್ಯ. ಅದಕ್ಕಾಗಿ ನಾವು ಏನು ಮಾಡಬೇಕಪ್ಪ ಅಂತಂದ್ರೆ ಈ ಮಹಾಜ್ಞಾನ ಪ್ರಕಾಶ ಒಂದು ಏನು ಚಿಲ್ಲಿಂಗ ಅಂತ ಶರಣರು, ಅದಕ್ಕೆ ಇದನ್ನು ಇಂಡಿವಿಜುವಲ್ ಸೋಲ್ ಅಂತಾರೆ, ಒಂದು ಪ್ರತ್ಯಗಾತ್ಮ ಅಂತಾರ ಇದರೊಳಗೆ ವೇದಾಂತದೊಳಗೆ. ಅದಕ್ಕಾಗಿ ನಾವು ಇವೆಲ್ಲ ತಿಳಿಬೇಕಾಗಿತ್ತು ಅಂತಂದ್ರೆ ಅಕ್ಕ ಮಹಾದೇವಿ ತಾಯಿಯವರು ಹೇಳ್ತಾರೆ, ಏನು ಮಾಡ್ಬೇಕಪ್ಪ ಅಂತಂದ್ರೆ ಇದೇ ಈಗ ಹೃದಯ ನಾರಾಯಣ ಯೋಗೀಜಿ ಅವ್ರದ್ದು ಹೇಳಿದಿವಲ್ಲ, ಖಾನೆ ಮೇ ತಾಕತ್ ನೈ ಅಂತ. ಹಂಗೆ ಅಕ್ಕ ಮಹಾದೇವಿ ತಾಯಿಯವ್ರು ಹೇಳ್ತಾರೆ, ಆಹಾರವ ಕಿರಿದು ಮಾಡಿರಣ್ಣ, ಆಹಾರವ ಕಿರಿದು ಮಾಡಿರಣ್ಣ, ಆಹಾರದಿಂ ವ್ಯಾಧಿ ಹಬ್ಬಿ ಬಲಿಯುವುದಯ್ಯ. ನೋಡ್ರಿ, ನಾವು ಆಹಾರವನ್ನು ಹೆಚ್ಚಿಗೆ ತಗೊಳ್ಳ ಹತ್ತಿದೀವಿ ಅಂತಂದ್ರೆ ನಮ್ಮ ಇರುವಂಥ ಶರೀರದ ವ್ಯಾಧಿ ಹಬ್ಬಿ ಬಲಿತದ ಅಂತ ಹೇಳ್ತಾರೆ. ಅದಕ್ಕಾಗಿ ನಾವು ಏನು ಮಾಡಬೇಕಪ್ಪ ಅಂತಂದ್ರೆ ಆಹಾರವನ್ನು ತಗೋಬೇಕಾತು ಅಂತಂದ್ರೆ ಭಾಳ ಎಚ್ಚರದಿಂದ ಅದನ್ನು ಪ್ರಸಾದವನ್ನಾಗೇ ಮಾಡ್ಕೋಬೇಕು. ಚಿಲ್ಲಿಂಗ ಆತ್ಮತತ್ವಕ್ಕೆ ಮಹಾಜ್ಞಾನ ಪ್ರಕಾಶವಾಗಿರುವಂಥ ಚಿಲ್ಲಿಂಗಕ್ಕೆ ಬಹಳ ದೊಡ್ಡ ಮಹತ್ವವನ್ನು ಕೊಟ್ಟು, ಯಾಕಂದ್ರೆ ತನ್ನಿಂದನ ಚಾಲು ಆಗಬೇಕು, ತನ್ನ ಬಿಟ್ಟು ದೇವರಿಲ್ಲ, ಮಣ್ಣು ಬಿಟ್ಟು ಮಡಿಕಿಲ್ಲ ಅಂತ. ಅದಕ್ಕೆ ನೋಡ್ರಿ, ಆತ್ಮ ವಿಕಾಸ ಆಗಬೇಕಾಗಿತ್ತು ಅಂತಂದ್ರೆ ಆತ್ಮಕ್ಕೆ ಅತ್ಯಂತ ಸಮೀಪ ಯಾವುದಪ್ಪ ಅಂತಂದ್ರೆ ಆತ್ಮಕ್ಕೆ ಸಮೀಪವಾದದ್ದು ಆಕಾಶ ತತ್ವ. ಅದಕ್ಕೆ ಮನುಷ್ಯ ಈ ಶರೀರವನ್ನು, ಈ ಹೊಟ್ಟೆಯನ್ನು, ಇಲ್ಲಿ ಎಲ್ಲ ಜೀವಕೋಶಗಳನ್ನು, ಅವತ್ರೆಲ್ಲ ಜೀವಕೋಶಗಳಲ್ಲೆಲ್ಲ ಆಕಾಶ ತತ್ವ ತುಂಬಬೇಕು. ಇದು ಬಹಳ ಮಹತ್ವ. ಆಕಾಶ ತತ್ವ ತುಂಬುದಂತಂದ್ರೆ ಉಪವಾಸ ಚಿಕಿತ್ಸೆ. ಮನುಷ್ಯನಿಗೆ ಉಪವಾಸದ ಜ್ಞಾನ, ಆಕಾಶ ತತ್ವ ತುಂಬಿತ್ತು ಅಂತಂದ್ರೆ ಸೆಲ್ಗಳಲ್ಲಿ ಟ್ರೆಮಂಡಸ್ ಪವರ್ ಬರ್ತದೆ. ಅದಕ್ಕೆ ಆ ಖಾಲಿ ತತ್ವ ಪ್ರತಿಯೊಂದು ಸೆಲ್ಗಳಲ್ಲಿ ನಮ್ಮಲ್ಲಿ ಏನಾಗಿಬಿಟ್ಟದ, ಎಲ್ಲ ಸೆಲ್ಗಳು, ಎಲ್ಲ ಆರ್ಗನ್ಸು, ಎಲ್ಲ ಬಾಡಿ ಟಾಕ್ಸಿಕ್ ಆಗಿಬಿಟ್ಟದ. Morbid matter, toxic matter, foreign matter ತುಂಬಿಬಿಟ್ಟದ ಒಳಗೆಲ್ಲ. ಅದಕ್ಕಾಗಿ ಅದನ್ನೆಲ್ಲ ಕ್ಲೀನ್ ಮಾಡಬೇಕಾಗಿತ್ತು ಅಂತಂದ್ರೆ, ಒಳಗಿನಿಂದ ತೊಳಿಬೇಕಾಗಿತ್ತು ಅಂತಂದ್ರೆ ಅದಕ್ಕೆ ಉಪವಾಸವೇ ಅಸ್ತ್ರ. ಅದಕ್ಕಾಗಿ ಅದಕ್ಕೆ ವ್ರತ ಅಂತಾರೆ.
ಅದಕ್ಕಾಗಿ ಉಪವಾಸದ್ದು ಭಾಳ ನಿಸರ್ಗ ಚಿಕಿತ್ಸಾದಾಗ ಯಾಕೆ ಉಪವಾಸಕ್ಕೆ ಮಹತ್ವ ಕೊಡ್ತಾರಪ್ಪ ಅಂತಂದ್ರೆ, ಉಪವಾಸ ಅಂದ್ರೆ ಹಂಗೆ ಏನೋ ಸ್ಟಾರ್ವೇಷನ್, ಬರೇ ಆಹಾರ ಕೊಡಲ್ದ ಇದನ್ನ ಇಡಂಗಿಲ್ಲ. ಇಲ್ಲಿ ವೈಜ್ಞಾನಿಕ ಉಪವಾಸ ನಡೀತದೆ. ಅದಕ್ಕಾಗಿ ಮನುಷ್ಯನಿಗೆ ಎಲ್ಲ ಯಂತ್ರಗಳಿಗೆ ನಾವು ಸಾಮಾನ್ಯವಾಗಿ ಭೌತಿಕ ಯಂತ್ರಗಳಿಗೆ, ಈ ನಿರ್ಜೀವ ಯಂತ್ರಗಳಿಗೆ ಅವತರಣ ಯಂತ್ರಗಳನ್ನು ನಿರಂತರ ಚಾಲೂ ಮಾಡೋದ್ರಿಂದ ಏನಾಕ್ಕದ, ಅವತ್ತು ದೌಡ್ ಬಾಧಕವು. ಹಂಗೆ ಇದು ಒಂದು ಯಂತ್ರಲ್ಲ, ಒಂದು ಲಿವಿಂಗ್ ಮಿರಾಕ್ಲಸ್ ಮಷಿನ್ ಅಂತಾರೆ ಗಾಂಧೀಜಿಯವರು. ಇದರೊಳಗೆ ಅದ್ಭುತ ಯಾವ ಯಂತ್ರಗಳಲ್ಲಿ ಇದರಲ್ಲಿ ಇರುವಂಥ ಭಾವನಾ ಶಕ್ತಿಯನ್ನು ಅಥವಾ ಸ್ವಯಂ ಪ್ರಜ್ಞೆಯನ್ನು ತುಂಬಲಿಕ್ಕೆ ಸಾಧ್ಯ ಇಲ್ಲ. ಹಂಗೆ ಅದಕ್ಕೆ ಮಿರಾಕ್ಲಸ್ ಮಷಿನ್ ಅಂತಾರೆ. ಅದಕ್ಕೆ ಈ ಯಂತ್ರಕ್ಕೂ ವಿಶ್ರಾಂತಿ ಸಿಗಬೇಕಲ್ಲ. ಅದಕ್ಕೆ ನಿಸರ್ಗಿಕ ಚಿಕಿತ್ಸಕರು ಭಾಳ ವಿಚಾರ ಮಾಡಿ ಏನು ಮಾಡ್ಯಾರ, ಉಪವಾಸವನ್ನು ಅದರಲ್ಲಿ ಜೋಡಿಸ್ಯಾರ. ಮನುಷ್ಯ ಆಹಾರವನ್ನು ತಗೊಂಡು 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 ನಿರಂತರವಾಗಿ ನಾಲಿಗೆ ಚಟಕ್ಕಾಗಿ ಇದನ್ನು ಸ್ನ್ಯಾಕ್ಸು ಇದು ಒಂದು ಎರಡು ಅದು ಹಂಗೆ ಪಾರ್ಟಿ ಮಾಡ್ಯೋ, ಇದನ್ನು ಮಾಡ್ಯೋ, ಮೆನ್ಯೂ ಚೇಂಜ್ ಮಾಡ್ಯೋ, ಇವೇನು ಮಾಡ್ತೀವಿ. ಗಾಂಧೀಜಿಯವರು ಬರೀತಾರೆ ಏನು, ಉರ್ಲಿ ಕಾಂಚನ್ದಾಗ ಒಂದು ಅವರು ಪ್ರಪ್ರಥಮವಾಗಿ ಒಂದು ನಿಸರ್ಗ ಚಿಕಿತ್ಸಾ ಕೇಂದ್ರ ಪುಣಾದಾಗ, ಉರ್ಲಿ ಕಾಂಚನ್ದಾಗ, ಮಹಾರಾಷ್ಟ್ರದ ಪುಣಾದಾಗ ಉರ್ಲಿ ಕಾಂಚನ್ದಾಗ ಒಂದು ನಿಸರ್ಗ ಚಿಕಿತ್ಸಾ ಕೇಂದ್ರ ಪ್ರಾರಂಭಿಸ್ತಾರೆ. ಅಲ್ಲಿ ಮ್ಯಾಲೆ ಬರೆಸ್ತಾರೆ ಏನಪ್ಪ ಅಂದ್ರೆ, nature cure believes in too many disease, too many diseases, too many drugs, too many doubts, too many comforts, too many complaints. ಹಿಂಗೆ ಒಂದು ಎಂಟತ್ತು ನಿಸರ್ಗ ಚಿಕಿತ್ಸೆ. ಅದಕ್ಕೆ too many disease, too many diseases. ತಾಟ್ನ್ಯಾಗ ಎಷ್ಟು ಮೆನ್ಯೂ ಬರ್ತಾವ, ಎಷ್ಟು ವೆರೈಟಿ ಬರ್ತಾವ, ಎಷ್ಟು ವ್ಯಂಜನಗಳು ಬರ್ತಾವ, ಅಷ್ಟು ರೋಗಗಳಂತ. ಯಾಕೆ ಸ್ವಾದ ಬದಲಾಯಿಸಿ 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 ಮನುಷ್ಯ ಹೆಚ್ಚು ಉಣ್ತಾನ. ಅದಕ್ಕೆ ಕೂಳ ಕುತ್ತ ನೀರು ಪಿತ್ತ. ಮುಂದೆ ನೋಡಿ ಶರಣು ಶರಣ.